ಎಲ್ಲರಿಗೂ ನಮಸ್ಕಾರ. ಜಿಯೋ ಮತ್ತು ಗೂಗಲ್ ಕಂಪನಿಯವರು ಎಲ್ಲರಿಗೆ ನೆಕ್ಸ್ಟ್ ಲೆವೆಲ್ ಆಫರ್ ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಯೂಸರ್ಸ್ಗೆ 3500 ವ್ಯಾಲ್ಯೂ ಆಗಿರೋ Gemini Pro subscription ನ ನಮಗೆ ಫ್ರೀ ಆಗಿ ಕೊಡ್ತಿದ್ದಾರೆ. ಈ ಪ್ಲಾನ್ ಅಲ್ಲಿ ನೀವು ಯಾವ ತರ ಸಬ್ಸ್ಕ್ರೈಬ್ ಮಾಡಬೇಕು, ಈ ಪ್ಲಾನ್ ಇಂದ ನಿಮ್ಗೆ ಏನೇನ್ ಬೆನಿಫಿಟ್ ಸಿಗುತ್ತೆ ಅಂತ ಈ ವಿಡಿಯೋ ಅಲ್ಲಿ ನಮ್ಮ AI Kannada channel ಅಲ್ಲಿ ಡಿಸ್ಕಸ್ ಮಾಡೋಣ. ಪ್ರೆಸೆಂಟ್ ChatGPT, Perplexity, Google ಎಲ್ಲರಿಗೂ ಒಂದೇ ಒಂದು ಏಮ್, ಯೂಸರ್ಸ್ ನಾವು ರೀಚ್ ಆಗ್ಬೇಕಂತ. ಸೊ ಅದಕ್ಕೆ ಒಂದೊಂದು ಫ್ರೀ ಪ್ಲಾನ್ಸ್ ನ ನಮಗೆ ಕೊಡ್ತಿದ್ದಾರೆ ಈ ತರ ಕೊಲಾಬ್ರೇಷನ್ ಆಗಿ. ಫಸ್ಟ್ ನಾವು ಆಲ್ರೆಡಿ ಪ್ರೀವಿಯಸ್ ಆಗಿ ನೋಡಿದೀವಿ, ಏರ್ಟೆಲ್ ಪರ್ಪ್ಲೆಕ್ಸಿಟಿ ಪ್ರೋನ ಫ್ರೀ ಆಗಿ 1 ಇಯರ್ ನಮಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ರೀಸೆಂಟ್ ಆಗಿ ChatGPT grow ಅವರು ನವೆಂಬರ್ 4 ನಿಂದ ನಮಗೆ ChatGPT ಗ್ರೋನ ಫ್ರೀ ಆಗಿ ಕೊಡ್ತಿದ್ದಾರೆ. ಇದೆಲ್ಲದಕ್ಕಿಂತ ನೆಕ್ಸ್ಟ್ ಲೆವೆಲ್ ಗೂಗಲ್ ಅವರು ಜಿಯೋ ಜೊತೆ ಕೊಲಾಬ್ರೇಟ್ ಆಗಿ ನಮಗೆ 1 ಇಯರ್ Gemini Pro subscription ನ ಫ್ರೀ ಆಗಿ ಕೊಡ್ತಿದ್ದಾರೆ. ಸೊ ಇದನ್ನ ಯಾವ ತರ ನಾವು ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತ ಈಗ ನೋಡೋಣ. ಸೊ ಫಸ್ಟ್ ಪ್ಲೇ ಸ್ಟೋರಿಗೆ ಹೋಗಿ ಮೈ ಜಿಯೋ ಆಪ್ ಅಂತ ಸರ್ಚ್ ಮಾಡ್ರಿ. ಸರ್ಚ್ ಮಾಡಿದ್ಮೇಲೆ ಮೈ ಜಿಯೋ ಆಪ್ ನ ಓಪನ್ ಮಾಡ್ರಿ. ನೀವು ಆಲ್ರೆಡಿ ಜಿಯೋ ಕಸ್ಟಮರ್ ಆಗಿದ್ರೆ ನಿಮ್ಗೆ ಆಲ್ರೆಡಿ ಮೈ ಜಿಯೋ ಆಪ್ ಬಗ್ಗೆ ಐಡಿಯಾ ಇರುತ್ತೆ. ಸೊ ಮೈ ಜಿಯೋ ಆಪ್ ನ ಇನ್ಸ್ಟಾಲ್ ಮಾಡ್ಬಿಟ್ಟು ಮೈ ಜಿಯೋ ಆಪ್ ನ ಓಪನ್ ಮಾಡಿ. ಇಲ್ಲಿ ಮೇಲೆ ಸರ್ಚ್ ಐಕಾನ್ ಅಂತಿದೆಯಲ್ಲ, ಅದನ್ನ ಟ್ಯಾಪ್ ಮಾಡಿ Gemini Pro ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ Google Gemini offer ಅಂತ ನಿಮಗೆ ಕೆಳಗೆ ರಿಸಲ್ಟ್ ತೋರಿಸಿದೆ ನೋಡ್ರಿ, ಅದನ್ನ ಟ್ಯಾಪ್ ಮಾಡಿ. ಸೊ ಇಲ್ಲಿ ನಿಮಗೆ ಬಂದಿದೆ ನೋಡ್ರಿ, youth offer pro plan of Google Gemini free for 18 months. So 1.5 year ಇದು ಫ್ರೀ ನಿಮಗೆ. ಸೊ ನಾವು ಏನೇನ್ ಬೆನಿಫಿಟ್ಸ್ ಎಂಜಾಯ್ ಮಾಡ್ತೀವಿ ಅಂತ ಇಲ್ಲಿ ನೋಡೋಣ. ಗೂಗಲ್ ಜೆಮಿನೈ ನಮಗೆ 2.5 Pro free ಆಗಿ ಆಕ್ಸೆಸ್ ಸಿಗುತ್ತೆ. Next Google One 2 TB storage ನಮಗೆ ಫ್ರೀ ಆಗಿ ಸಿಗುತ್ತೆ. Next Veo 3.1 video AI video tool ಇದು ನೆಕ್ಸ್ಟ್ ಲೆವೆಲ್ ಟೂಲ್. ನಿಮ್ಗೆ ಆಲ್ರೆಡಿ ನಾನು Veo 3.0 ನ ನಾನು ಆಲ್ರೆಡಿ ನಿಮಗೆ ತೋರಿಸಿದೀನಿ ಯಾವ ತರ ವಿಡಿಯೋಸ್ ಜನರೇಟ್ ಮಾಡ್ಬೋದು ಒಂದು ಸಿಂಗಲ್ ಪ್ರಾಂಪ್ಟ್ ಇಂದ ಅಂತ. ನೆಕ್ಸ್ಟ್ ನೋಟ್ಬುಕ್ LM, ಇದು ಸ್ಟೂಡೆಂಟ್ಸ್ ಗೆ ನೆಕ್ಸ್ಟ್ ಲೆವೆಲ್ ಬೆನಿಫಿಟ್. ನೀವು ಇಡೀ ಟೆಕ್ಸ್ಟ್ ಬುಕ್ ನ ಕೊಟ್ಟು ನೀವು ಯಾವುದೇ ಡೌಟ್ ಕೇಳಿದ್ರು ಅದು ನಿಮ್ಗೆ ಹೇಳುತ್ತೆ ಯಾವ ತರ ಆನ್ಸರ್ ಮಾಡ್ಬೇಕಂತ. ನೆಕ್ಸ್ಟ್ ನೀವು ಇದರಿಂದ ಪಾಡ್ಕಾಸ್ಟ್ ಗಳನ್ನ ಜನರೇಟ್ ಮಾಡ್ಬೋದು. ಅಂದ್ರೆ ನೀವು ಸ್ಟಡಿ, ನೀವು ಓದೋದಕ್ಕಿಂತ ನೀವು ಕೇಳಿ ಅರ್ಥ ಮಾಡ್ಕಣ ಇಷ್ಟ ಇಂಟ್ರೆಸ್ಟ್ ಇದ್ರೆ ನಿಮ್ಗೆ, ಸೊ ಈ ತರ ನೀವು ಮಾಡ್ಬೋದು ನೋಟ್ಬುಕ್ LM ಇಂದ. Next Google workshop. So AI integrate ಆಗುತ್ತೆ ನಿಮ್ಗೆ ಜಿಮೇಲ್ ಅಲ್ಲಿ, ಡಾಕ್ಯುಮೆಂಟ್ಸ್ ಅಲ್ಲಿ, ಎಲ್ಲದರಲ್ಲಿ ಜೆಮಿನೈ ಡೈರೆಕ್ಟ್ ಆಗಿ ಇಂಟಿಗ್ರೇಟ್ ಆಗುತ್ತೆ. ಸೊ ನಿಮ್ಗೆ ವರ್ಕ್ ಫಾಸ್ಟ್ ಆಗುತ್ತೆ ಇದರಿಂದ. ನೆಕ್ಸ್ಟ್ ನಿಮಗೆ ಗೊತ್ತು ನ್ಯಾನೋ ಬನಾನಾ. ಸೊ ಫ್ರೀ ಆಗಿ AI images ನ ಜನರೇಟ್ ಮಾಡ್ಬೋದು. ಆದ್ರೆ ಈಗ ನಮಗೆ ಅನ್ಲಿಮಿಟೆಡ್ ಸಿಗ್ತೈತೆ ಈ ಪ್ರೋ ಸಬ್ಸ್ಕ್ರಿಪ್ಷನ್ ಇಂದ. ಇದೇ ನಮಗೆ ಬೆನಿಫಿಟ್.
ನೆಕ್ಸ್ಟ್ ಏನಿಲ್ಲ, ನಾನು ಹೇಳಿನಲ್ಲ, ಫಸ್ಟ್ ಮೈ ಜಿಯೋ ಆ್ಯಪ್ ಓಪನ್ ಮಾಡಬೇಕು. ನೆಕ್ಸ್ಟ್ ಜೆಮಿನೈ, Google Gemini ಅಂತ ಸರ್ಚ್ ಮಾಡಿದ್ರೆ ಈ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಕ್ಲೇಮ್ ಆಫರ್ ಅಂತಿದೆ, ಕ್ಲೇಮ್ ಆಫರ್ನ ಟ್ಯಾಪ್ ಮಾಡಿ. ಸೊ ನಾನು ಒನ್ಸ್ ಕ್ಲೇಮ್ ಆಫರ್ ಮೇಲೆ ಕ್ಲಿಕ್ ಮಾಡಿದ್ರೆ ನನಗೆ ಮತ್ತೆ ರೀಡೈರೆಕ್ಟ್ ಆಗಿ ಹೋಮ್ ಪೇಜಿಗೆ ಬಂತು. ಇದು ಯಾಕಂದ್ರೆ ನನ್ನ ಏಜ್ 25+ ಇದೆ. ನನ್ನ ಈ account, present account age 25+ ಇದೆ. ಸೊ ಅದಕ್ಕೆ ನನಗೆ ಸಬ್ಸ್ಕ್ರಿಪ್ಷನ್ ಬರಲಿಲ್ಲ. ಸೊ ಒನ್ಸ್ ನೀವು 18 to 25 age ಇದ್ರೆ ನಿಮಗೆ ಸಬ್ಸ್ಕ್ರಿಪ್ಷನ್ ಈ ತರ ಪೇಜ್ ನಿಮಗೆ ಬರುತ್ತೆ. ಸ್ಕ್ರೀನ್ ಶಾಟ್ ನೋಡಿ. ಜಿಯೋ ಆಕ್ಸಿಸ್ ಸಂಬಂಧಪಟ್ಟಂತ ಫ್ಲೋ ಆಕ್ಸಿಸ್ ನಿಮಗೆ ಸಿಗುತ್ತೆ. ನೆಕ್ಸ್ಟ್ Gemini Pro ನಮಗೆ ಆಲ್ರೆಡಿ ಗೊತ್ತಿದೆ. ಇದರಲ್ಲಿ ನ್ಯಾನೋ ಬನಾನಾ ಯೂಸ್ ಮಾಡ್ಬೋದು, ಫ್ರೀಯಾಗಿ AI image generate ಮಾಡ್ಬೋದು ನಾವು. Next coding questions, general topics ಏನೇ ಇದ್ರೂ ನಿಮಗೆ ಫಾಸ್ಟ್ ಆಗಿ ರೆಸ್ಪಾನ್ಸ್ ಸಿಗುತ್ತೆ ನಮಗೆ ಪ್ರೋ ಸಬ್ಸ್ಕ್ರಿಪ್ಷನ್ ಇಂದ. ನಿಮಗೆ AI ಸ್ಟುಡಿಯೋದಲ್ಲಿ ನ್ಯಾನೋ ಬನಾನಾ ಮಾಡೆಲ್ ಯೂಸ್ ಮಾಡಿ ನೀವು ಆಸ್ಪೆಕ್ಟ್ ಡಿಸೈಡ್ ಮಾಡ್ಬೋದು. ಆಸ್ಪೆಕ್ಟ್ ರೇಷಿಯೋನ, ಲೈಕ್ ಯಾವ ಸೈಜ್ ಬೇಕು ನಮಗೆ, 16:9 ರೇಷಿಯೋ ಬೇಕಾ ಅಂತ ನಾವು ಇಮೇಜ್ ಸೈಜ್ ನ ಡಿಸೈಡ್ ಮಾಡ್ಬೋದು. ನೆಕ್ಸ್ಟ್ ಅದರಲ್ಲೂ ಇಮೇಜಸ್ ಜನರೇಟ್ ಮಾಡ್ಬೋದು. ನೆಕ್ಸ್ಟ್ ಜೆಮಿನೈ ಮಾಡೆಲ್ ಅಲ್ಲಿ ವಿಡಿಯೋಸ್ ಕೂಡ ಜನರೇಟ್ ಮಾಡ್ಬೋದು. ಇಲ್ಲಿ ನೋಡಿದ್ರಲ್ಲ, ಕ್ರಿಯೇಟ್ ಅ ವಿಡಿಯೋ ಅಂತಿದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಟೆಕ್ಸ್ಟ್ ಪ್ರಾಂಪ್ಟ್ ಕೊಟ್ರೆ ಸಾಕು, ಆ ಟೆಕ್ಸ್ಟ್ ಪ್ರಾಂಪ್ಟ್ ನಿಮ್ಗೆ ವಿಡಿಯೋಸ್ ಜನರೇಟ್ ಆಗುತ್ತೆ. ನೆಕ್ಸ್ಟ್ ಫ್ಲೋ ಅಲ್ಲಿ ನೀವು ವಿಯೋ 3.1 ನ ಯೂಸ್ ಮಾಡ್ಬೋದು. ಎಟ್ ಎ ಟೈಮ್ ಒಂದ್ ಪ್ರಾಂಪ್ಟ್ ಕೊಟ್ಟ ಮೇಲೆ, ಒಂದಾದ್ಮೇಲೆ ಒಂದ್ ಪ್ರಾಂಪ್ಟ್ ಕೊಟ್ರೆ ನಿಮ್ಗೆ 2 ವಿಡಿಯೋಸ್ ಎಟ್ ಎ ಟೈಮ್ ನ ಜನರೇಟ್ ಮಾಡ್ಬೋದು. ಸೊ ನಾವು ಫಸ್ಟ್ ನ್ಯಾನೋ ಬನಾನಾ ಇಂದ ಇಮೇಜ್ ಜನರೇಟ್ ಮಾಡಿವಲ್ಲ, ಅದನ್ನ ನೋಡೋಣ. ಸೊ ಜನರೇಟ್ ಆಯ್ತು ನೋಡಿ ಇಮೇಜ್. ನೆಕ್ಸ್ಟ್ ವಿಡಿಯೋ ಜನರೇಟ್ ಆಯ್ತು, ವಿಡಿಯೋ ನೋಡ್ರಿ. ನೆಕ್ಸ್ಟ್ ಫ್ಲೋ ಅಲ್ಲಿ ಎರಡು ವಿಡಿಯೋಸ್ ಜನರೇಟ್ ಆಗಿದಾವಲ್ಲ, ಅದನ್ನು ನೋಡೋಣ. Next Vista AI model consistent ಆಗಿ ನಮಗೆ ಇಮೇಜಸ್ ನ ಜನರೇಟ್ ಮಾಡುತ್ತೆ. ನಾವು ಒಂದ್ ಫೇಸ್, ಲೈಕ್ ನಾವು ಯಾವ ಫೇಸ್ ಬೇಕಿದ್ರೆ ಆ ಫೇಸ್ನೇ ನಾವು ಎಲ್ಲ ಇಮೇಜಸ್ ಅಲ್ಲಿ ನೋಡ್ಬೋದು. ನೆಕ್ಸ್ಟ್ ಇಂತಹ ಇವೆಲ್ಲ ಕಂಬೈನ್ಡ್ ಆಗಿರೋ ಬೆನಿಫಿಟ್ಸ್ ನ ನೀವು ಮಿಸ್ ಮಾಡ್ಕೋಬೇಡ್ರಿ. ನಿಮ್ ಕಡೆ ಜಿಯೋ ಸಿಮ್ ಇಲ್ಲ ಅಂದ್ರೆ ಜಿಯೋ ಸಿಮ್ ನ ಪರ್ಚೇಸ್ ಮಾಡಿ. ನೆಕ್ಸ್ಟ್ ನಿಮ್ ಏಜ್ 18 to 25 ಇರಬೇಕು. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ ನಿಮ್ ಪ್ಲಾನ್ 5G ಆಗಿರ್ಬೇಕು, ಮಿನಿಮಮ್ 350 ರುಪೀಸ್ ಆಗಿರ್ಬೇಕು. 1 ಇಯರ್ 6 ಮಂತ್ಸ್ ನಿಮ್ಗೆ ಸಬ್ಸ್ಕ್ರಿಪ್ಷನ್ ಫ್ರೀ. ಸೊ ಇದೆಲ್ಲ ಯೂಸ್ ಮಾಡ್ಬೋದು. ಇದು ಮೇನ್ಲಿ ಯಾರಿಗೆ ಯೂಸ್ಫುಲ್ ಅಂದ್ರೆ ಸ್ಟೂಡೆಂಟ್ಸ್, ಕಂಟೆಂಟ್ ಕ್ರಿಯೇಟರ್ಸ್, ಬಿಸ್ನೆಸ್ ಮಾಡೋರಿಗೆ ಫುಲ್ ಬೆನಿಫಿಟ್ಸ್. ಸೊ ಈ ಆಫರ್ನ ನೀವು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೆ ನೆಕ್ಸ್ಟ್ ವಿಡಿಯೋ ಅಲ್ಲಿ ಇನ್ನೊಂದು ಇನ್ಫಾರ್ಮೇಟಿವ್ AI tool ಬಗ್ಗೆ ಡಿಸ್ಕಸ್ ಮಾಡೋಣ.